Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗೆ ಕೂಡಲ ಸಂಗಮ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಇವಾಗ ಟೈಮ್ 8:30 ಆಗಿದೆ. 9 ಓ ಕ್ಲಾಕಿಗೆ ನಮ್ಮೂರಿಂದ ಬಸ್ ಇದೆ ಕೂಡಲ ಸಂಗಮಕ್ಕೆ. ಅಂದರೆ ಬಾಗಲಕೋಟೆಯಿಂದ 8 ಓ ಕ್ಲಾಕಿಗೆ ಹೊರಡುತ್ತೆ, 9 ಓ ಕ್ಲಾಕಿಗೆ ನಮ್ಮೂರಿಗೆ ಬರುತ್ತೆ ಬಸ್ಸು. ಸಂಗಮ್ಗೆ 10, 10:30 ಅಷ್ಟೊತ್ತಿಗೆ ರೀಚ್ ಆಗುತ್ತೆ. ಡೈರೆಕ್ಟ್ ಬಾಗಲಕೋಟೆ ಕೂಡಲ ಸಂಗಮ ಬಸ್ಸು ನಮ್ಮೂರ ಮೇಲೆ ವಯಾ ಹೋಗುತ್ತೆ. ಇವಾಗ ಬಸ್ ಬಂತು, 9:10 ಆಗಿದೆ. ಈಗ ಕೂಡಲ ಸಂಗಮಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಿನ್ನೆ ಜಾತ್ರೆ ಇತ್ತು ಕೂಡಲ ಸಂಗಮದ್ದು, ಸೊ ಹಾಗಾಗಿ ರಶ್ ಇತ್ತು ಬಸ್ಸು. ಈಗ ಜಸ್ಟು ಬಸ್ಸಿಂದ ಇಳಿದ್ವಿ, ಕೂಡಲ ಸಂಗಮ ರೀಚ್ ಆದ್ವಿ. 10:30 ಆಗಿದೆ ಈಗ. ಬಿಸಿಲಿತ್ತು ತುಂಬ. ನಮ್ಮ ಮಗ ಬಾಯಾರಿಕೆ ಆಯಿತು ಅಂತ ಕಬ್ಬಿನಾಲು ಅಂತ ಇದ್ದ, ಸೊ ಹಾಗಾಗಿ ನಿಲ್ಲಿಸಿದ್ದೀವಿ. ಎಲ್ಲ ಕಬ್ಬಿನಾಲು ಕುಡಿದು ಇವಾಗ ದೇವಸ್ಥಾನ ಒಳಗೆ ಹೋಗಬೇಕು. ಬಸ್ಸಸ್ ಎಲ್ಲ ಒಳಗಡೆ ಬರಲ್ಲ, ಸರ್ಕಲ್ಲಿಗೆ ನಿಂತ್ಕೊಳ್ಳುತ್ತೆ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಇದೆ ದೇವಸ್ಥಾನ. ಮೊದಲೆಲ್ಲ ಹೋಗ್ತಾ ಇತ್ತು, ಇವಾಗ ಜಾತ್ರೆ ಟೈಮು ರಶ್ ಇದೆ, ಸೊ ಹಾಗಾಗಿ ಬರಲ್ಲ. ಹಾಗೆ ಜಾತ್ರೆ ನೋಡಿಕೊಂಡೇ ಹೋಗ್ತಾ ಇದ್ದೀವಿ. ಬರುವಾಗ ಏನಾದ್ರು ಪರ್ಚೇಸ್ ಮಾಡಬೇಕು. ಈ ಸರಿ ಹೊಳೆಯಲ್ಲಿ ಸ್ನಾನ ಮಾಡಬೇಕು ಅಂತ ಮನೆಯಿಂದ ಇನ್ನೂ ಸ್ನಾನ ಮಾಡಿ ಬಂದಿಲ್ಲ. ಸ್ವಲ್ಪ ಲಗೇಜ್ ಎಲ್ಲ ತಂದಿದ್ದೀವಿ. ಹೊಳೆಯಲ್ಲಿ ಸ್ನಾನ ಮಾಡಿ ಆಮೇಲೆ ದೇವ್ರ ದರ್ಶನ ಮಾಡಬೇಕು. ಇದು ಕೂಡಲ ಸಂಗಮ ತೇರು, ಎರಡು ತೇರು ಇರುತ್ತೆ. ನಿನ್ನೆ ಸಾಯಂಕಾಲ ತೇರು ಎಳೆಯುತ್ತೆ. ನಾವು ಆ್ಯಕ್ಚುಲಿ ಜಾತ್ರೆ ದಿನ ಬರಲಿಲ್ಲ, ರಶ್ ಆಗುತ್ತೆ ಅಂತ. ಸೊ ಮಾರನೇ ದಿನ ಬಂದಿದ್ದೀವಿ. ತೇರು ಮೇಲಿರೋದು ಬಂಗಾರದ ಕಳಶ. ಅದು ಬಾಗಲಕೋಟೆಯಿಂದ ಇಲ್ಲಿಗೆ ಪಾದಯಾತ್ರೆ ಬರ್ತಾರೆ, ಕಾಲ್ನಡಿಗೆಯಲ್ಲೇ ಬರ್ತಾರೆ. ಮೊನ್ನೆ ಸಾಯಂಕಾಲ ನಮ್ಮೂರ ಮೇಲೆ ಹೋಗುತ್ತೆ, ಅಳ್ಳೂರು ಬೇವೂರು ಆ ರೂಟಲ್ಲೇ ಹೋಗುತ್ತೆ. ಪ್ರತಿ ವರ್ಷ ಜಾತ್ರೆ ಇರುತ್ತೆ ಇದು. ಹುಣ್ಣಿಮೆಯಾಗಿ 5 ಡೇಸ್ಗೆ ತೇರಿರುತ್ತೆ ಕೂಡಲ ಸಂಗಮದ್ದು. ಇವಾಗ ಹೊಳೆಯಲ್ಲಿ ಸ್ನಾನ ಮಾಡೋಣ ಅಂತ ಬಂದಿದ್ದೀವಿ. ಫಸ್ಟ್ ಎಲ್ಲ ಮಕ್ಕಳಿಗೆ ನಮ್ಮಮ್ಮ ಮಾಡಿಸ್ತಾ ಇದ್ದಾರೆ. ತುಂಬಾ ರಶ್ ಇತ್ತು ಹೊಳೆ ಹತ್ರ. ನಾವು ಸ್ವಲ್ಪ ಈ ಸೈಡ್ ಬಂದಿದ್ವಿ, ಇಲ್ಲಿ ಯಾರೂ ಇರಲಿಲ್ಲ. ಮಕ್ಕಳೆಲ್ಲ ರೆಡಿ ಆದರು. ಇವಾಗ ಸ್ವಲ್ಪ ನಾವು ರೆಡಿ ಆಗಬೇಕು. ನಮ್ಮ ಫ್ಯಾಮ್ಲಿ ಇನ್ನೊಂದು ಫ್ಯಾಮ್ಲಿ ಬರ್ತಾ ಇದೆ ಇಲ್ಲೇ ಕೂಡಲ ಸಂಗಮದಿಂದ ಜಸ್ಟ್ 6 ಕಿಲೋಮೀಟರ್ ಮರೋಳ ಅಂತ. ಅವರೆಲ್ಲ ಅಲ್ಲೇ ಸ್ನಾನ ಮಾಡ್ಕೊಂಬರ್ತೀನಿ, ನೀವು ಹೋಗಿ ರೆಡಿಯಾಗಿರಿ ಅಂದರು. ಸೊ ಹಾಗಾಗಿ ನಾವೆಲ್ಲ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಕಾಯ್ತಾ ಇದ್ದೀವಿ. ಇನ್ನೂ ಬಂದಿಲ್ಲ ಅವರು, ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಅವ್ರು ಬಂದ ತಕ್ಷಣ ಒಳಗಡೆ ದರ್ಶನಕ್ಕೆ ಹೋಗಬೇಕು. ಕೂಡಲ ಸಂಗಮ ಅಂದರೆ ತುಂಬಾ ವಿಶೇಷ. ಅಂದರೆ ಮೂರು ನದಿಗಳು ಸೇರಿರೋದು ಸಂಗಮವಾಗಿರೋದಕ್ಕೆ ಕೂಡಲ ಸಂಗಮ ಅಂತಾರೆ. ಕೃಷ್ಣ, ಘಟಪ್ರಭಾ ಮತ್ತು ಮಲಪ್ರಭಾ ಮೂರು ಇಲ್ಲಿ ಸಂಗಮವಾಗಿದೆ. ಅದಕ್ಕೆ ಇದಕ್ಕೆ ಕೂಡಲ ಸಂಗಮ ಅಂತ ಹೆಸರು ಬಂತು. ಇಲ್ಲಿ ಈ ನದಿಯಲ್ಲಿ ತುಂಬ ಸ್ನಾನ ಮಾಡಬೇಕು, ತುಂಬಾ ಪುಣ್ಯ ಬರುತ್ತೆ. ತ್ರಿವೇಣಿ ಸಂಗಮ ಅಂತಲೇ ಹೇಳ್ತಾರೆ ಇನ್ನೊಂದು ಹೆಸರು. ನಾವು ಲಾಸ್ಟ್ ಟೈಮೆಲ್ಲ ಬಂದಾಗ ಆ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ವಿ. ಈ ಸತಿ ಇಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಈಗ ನಮ್ಮ ದೊಡ್ಡಮ್ಮನ ಫ್ಯಾಮ್ಲಿ ಎಲ್ಲ ಬಂದರು. ಇವಳು ನಮ್ಮ ಅಣ್ಣನ ಮಗಳು. ಸೊ ಇವರು ಊರಿಂದ ಹತ್ರ ಅಲ್ವಾ, ಸ್ವಲ್ಪ ಲೇಟಾಗಿ ಹೊರಟಿದ್ರು, ಬಂದರು. ಇವಾಗ ಒಳಗಡೆ ದರ್ಶನಕ್ಕೆ ಹೋಗಬೇಕು.
ಜಾತ್ರೆ ಅಲ್ವಾ, ತುಂಬಾ ರಶ್ ಇದೆ. ಸೊ ಹಾಗಾಗಿ ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಈಗ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇದೆ, ಕಾಲೆಲ್ಲ ಸುಡ್ತಾ ಇದೆ. ಇಲ್ಲಿ ಹೊಳೆ ಇರೋದ್ರಿಂದ ತುಂಬಾ ಶೆಕೆ, ಹೀಟು ಜಾಸ್ತಿ. ಇಲ್ಲಿರೋದು ಸಂಗಮನಾಥ ದೇವಸ್ಥಾನ ಕೂಡಲ ಸಂಗಮದಲ್ಲಿ. ಆ್ಯಂಡ್ ಇನ್ನೊಂದು ಬಸವೇಶ್ವರ ಸ್ವಾಮಿ ಇಲ್ಲಿ ಐಕ್ಯ ಆಗಿರೋ ಸ್ಥಳನೇ ಇದು. ಇಲ್ಲಿ ತುಂಬ ಟೂರಿಸ್ಟ್ ಪ್ಲೇಸಸ್ ಇದೆ. ಆ್ಯಕ್ಚುಲಿ ಕಾರ್ ತೊಗೊಂಬಂದರೆ ನೋಡ್ಬೋದು. ಸೊ ನಾವು ಬಸ್ಸಲ್ಲಿ ಬಂದಿದ್ವಿ, ನಮ್ಮ ಅಣ್ಣನ ಫ್ಯಾಮಿಲಿ ಎಲ್ಲ ಕಾರಲ್ಲಿ ಬಂದಿದ್ದರು. ಸೊ ದೇವಸ್ಥಾನ ಒಂದು ನೋಡ್ಕೊಂಡು ಹೊರಡ್ತೀವಿ ಅಷ್ಟೇ, ಬೇರೆ ಪ್ಲ್ಯಾನಿಂಗ್ ಏನಿಲ್ಲ ಇವತ್ತು. ಇದು ಇನ್ಸೈಡ್ ದೇವಸ್ಥಾನದ ಇನ್ಸೈಡ್ ತುಂಬಾ ಸ್ಪೇಸಿಯಸ್ ಆಗಿ ಜಾಗ ಇದೆ. ಆ ಸೈಡ್ ಹೊಳೆ ಇದೆ, ಹೊಳೆಯಲ್ಲೆಲ್ಲ ಸ್ನಾನ ಮಾಡ್ಕೋಬೋದು. ನಾವು ಈ ಕಡೆ ಮಾಡಿರಲಿಲ್ಲ, ಇಲ್ಲೆಲ್ಲ ತುಂಬ ಜನ ರಶ್ ಇತ್ತು, ಬೋಟಿಂಗ್ ಎಲ್ಲ ಇತ್ತು. ಸೊ ಆ ಕಡೆಯಿಂದ ನಾವು ದೂರ ಹೋಗಿದ್ವಿ. ಈ ದೇವಸ್ಥಾನ ಎಂಟ್ರೆನ್ಸು. ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಆ ಕಡೆಯಿಂದ ಲಿಂಗು ಇದೆ, ಕೆಳಗಡೆ ಥರ್ಡ್ ಫ್ಲೋರ್ ಇಳಿಬೇಕು. ಅಲ್ಲಿ ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಜಸ್ಟ್ ಫಸ್ಟ್ ಇದನ್ನು ಮುಗಿಸ್ತೀವಿ. ದೇವಸ್ಥಾನದ ಇನ್ಸೈಡ್ ಇದ್ದೀವಿ, ಕ್ಯೂ ಅಲ್ಲಿ ಇದ್ದೀವಿ. ಅಷ್ಟೊಂದೇನು ರಶ್ ಇಲ್ಲ ಒಳಗಡೆ, ಹೊರಗಡೆ ಸ್ವಲ್ಪ ರಶ್ ಅನ್ನಿಸ್ತು. ಬಟ್ ನಾವು ಲೇಟಾಗಿ ಬಂದ್ವಿ, ಬೆಳಿಗ್ಗೆ ಆದರೆ ರಶ್ ಇರೋದು. ಇವಾಗ 11 o'clock 11:30 ಆಗಿದೆ ಅನಿಸುತ್ತೆ. ದೇವಸ್ಥಾನ ದರ್ಶನ ಅಂತೂ ಆಯಿತು. ಲಗೇಜ್ ಎಲ್ಲ ಕಾರಲ್ಲೇ ಇಟ್ಟು ಬಂದುಬಿಟ್ಟಿದ್ವಿ. ನಮ್ಮ ಮಗನಿಗಂತೂ ಬಾಯಾರಿಕೆ ಆಗಿದೆ, ಅಳ್ತಾ ಇದ್ದ ನೀರು ಅಂತ. ಅಲ್ಲಿ ಸ್ವಲ್ಪ ಎಳ್ನೀರು ಕುಡಿಸ್ದೆ. ಮಾರ್ನಿಂಗ್ ಬರೋ ಅರ್ಜೆಂಟಲ್ಲಿ ಟಿಫನು ಮಾಡಿರಲಿಲ್ಲ ಮಕ್ಕಳು ಸರಿಯಾಗಿ. ಸೊ ಹಾಗಾಗಿ ಈಗ ಕಾರಲ್ಲಿರೋ ಲಗೇಜ್ ತೊಗೊಂಬರಕ್ಕೆ ಹೋಗಿದ್ದಾರೆ ಅಣ್ಣವರು. ಇಲ್ಲೇ ಊಟ ಮಾಡ್ಬೋದು, ಆ ಕಡೆ ಎಲ್ಲ ಮಂಟಪ ಇದೆ, ಜಾಗ ಇದೆ. ಮನೆಯಿಂದನೇ ಬಾಕ್ಸ್ ಮಾಡ್ಕೊಂಬಂದಿದ್ವಿ. ಇಲ್ಲಿ ದೇವ್ರ ಪ್ರಸಾದ ಇರುತ್ತೆ, ಸ್ವಲ್ಪ ದೂರ ಇದೆ ಅದು. ಮಕ್ಕಳು ಕರ್ಕೊಂಡು ಅಲ್ಲಿ ವಾಕ್ ಹೋಗೋಕ್ಕಾಗಲ್ಲ ಅಂತ ನಾವು ಮನೆಯಿಂದನೇ ಮಾಡ್ಕೊಂಬಂದಿದ್ವಿ. ನಮ್ಮ ದೊಡ್ಡಮ್ಮನ ಮನೆಯಿಂದ ಪಲ್ಯ ಮತ್ತು ಪಲಾವು ಮಾಡ್ಕೊಂಬಂದಿದ್ರು. ನಮ್ಮ ಮನೆಯಿಂದ ಚಪಾತಿ, ಚಟ್ನಿ, ಉಪ್ಪಿನಕಾಯಿ, ಮೊಸರು ಅದೆಲ್ಲ ತೊಗೊಂಡೋಗಿದ್ವಿ. ಸೊ ಎಲ್ಲರೂ ಸೇರಿ ಇವಾಗ ಊಟ ಮಾಡಬೇಕು. ನಮ್ಮ ಚಿಂಟು ಅಂತೂ ಹೊಡಿತಾ ಇದ್ದಾನೆ ನಮ್ಮ ಅಣ್ಣನ ಮಗಳಿಗೆ. ಇವರು ನಮ್ಮಣ್ಣ, ನಮ್ಮ ಅಂದರೆ ನಮ್ಮ ದೊಡ್ಡಮ್ಮನ ಮಗ, ನಮ್ಮ ಮಮ್ಮಿ ಅಕ್ಕನ ದೊಡ್ಡ ಮಗ, ನನ್ನ ಕ್ಲಾಸ್ಮೇಟ್. ಆ್ಯಕ್ಚುಲಿ ನನಗಿಂತ 2 ವರ್ಷ ದೊಡ್ಡವನು. ಇನ್ನೊಬ್ಬ ಇವ್ರ ತಮ್ಮ ಇದ್ದಾನೆ, ನನಗೆ 1 ವರ್ಷ ಚಿಕ್ಕವನು, ಅನಿಲ್ ಅಂತ ಅವನು. ಇವನು ಸಂಗಮೇಶ. ನನ್ನ ಮಗನ ಜೊತೆ ಕುಸ್ತಿ ಆಡ್ತಾ ಇದ್ದಾನೆ ಮಾಮ ಅಂತ. ಇವ್ರ ವೈಫು ಬಂದಿಲ್ಲ, ಹುಷಾರಿರಲಿಲ್ಲ, ಮಗಳು ಮಾತ್ರ ಬಂದಿದ್ದಾಳೆ. ಇನ್ನೊಬ್ಬರು ನಮ್ಮ ತಮ್ಮ ಮತ್ತು ತಮ್ಮನ ಹೆಂಡ್ತಿ, ದೊಡ್ಡಮ್ಮ, ಇನ್ನೊಬ್ಬರು ಅವ್ರ ಮನೇಲಿ ಒಬ್ಬರು ರಿಲೇಷನ್ ಹುಡುಗಿ ಇದ್ದರು, ಅವರೆಲ್ಲ ಬಂದಿದ್ದಾರೆ. ನಮ್ಮ ಫ್ಯಾಮ್ಲಿಯಿಂದ ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ನಮ್ಮ ತಂಗಿ ಮಕ್ಕಳು, ನಾನು, ನನ್ನ ಮಕ್ಕಳು, ನಮ್ಮ ಮಮ್ಮಿ ಅಷ್ಟೇ ಬಂದಿದ್ದಾರೆ. ಪಪ್ಪ ಬರಲಿಲ್ಲ, ಮನೆಯಲ್ಲೇ ಅಂಗಡಿ ನೋಡ್ಕೊಂಡಿರ್ತೀನಿ ಅಂತ ಹೇಳಿದರು. ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಊಟ ಮಾಡೋಕ್ಕೆಲ್ಲ ಜಾಗ ಇದೆ. ತುಂಬ ತುಂಬ ಜನ ಮನೆಯಿಂದನೇ ತಂದು ಊಟ ಮಾಡ್ತಾ ಇರ್ತಾರೆ. ಸೊ ನಾವು ಇಲ್ಲೇ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಹೋಟೆಲಲ್ಲಿ ಊಟ ಮಾಡೋಕ್ಕಿಂತ ಈ ಥರ ಮನೆಯಿಂದ ಬಾಕ್ಸ್ ಮಾಡ್ಕೊಂಬಂದು ದೇವಸ್ಥಾನದಲ್ಲಿ ಎಲ್ಲರೂ ಕೂಡಿ ಊಟ ಮಾಡೋದೇ ಒಂಥರ ಚೆಂದ ಅಲ್ವಾ? ನನಗಂತೂ ತುಂಬಾ ಇಷ್ಟ ಇದು. ಆಲ್ಮೋಸ್ಟ್ ಬೆಂಗಳೂರು ಕಡೆಯಿಂದ ಎಲ್ಲರೂ ಟ್ರಿಪ್ ಹೋದರೆ ಈ ಥರ ಮಾಡೋದೇ ಇಲ್ಲ, ಹೋಟೆಲಲ್ಲೇ ಊಟ ಮಾಡ್ತೀವಿ. ಬಟ್ ಈ ಹಳ್ಳಿ ಕಡೆ ಇದೇ ಥರ ಜಾಸ್ತಿ ಮಾಡೋದು. ಯಾರಿಗೆಲ್ಲ ಈ ಥರ ಇಷ್ಟ ಕಮೆಂಟ್ ಮಾಡಿ.
ಇವಾಗ ಊಟ ಮುಗೀತು, ಕೈ ತೊಳೆಯೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಇಲ್ಲೇ ತೊಳ್ಕೊಂಡಿದ್ವಿ, ಅಲ್ಲಿ ಹೊಳೆ ಹತ್ರನೇ ಹೋಗಬೇಕು. ಅಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ನನ್ನ ಮಗ ಬೋಟಲ್ಲಿ ಹೋಗೋಣ ಅಂತ ಅಳ್ತಾ ಇದ್ದಾನೆ. ಹೋಗ್ಬಾರ್ದು ಅಂದ್ಕೊಂಡಿದ್ವಿ, ಬಟ್ ನಮ್ಮದು ಇಶು ಅಂತೂ ಬಿಡ್ತಾ ಇಲ್ಲ. ಕೇಳಿಬಿಟ್ಟು ಬರಬೇಕು ಎಷ್ಟು ಅಂತ ಕೇಳಿ ಅಮ್ಮ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬರ್ಬೇಕು. ಇಲ್ಲಿ ಊಟ ಮಾಡೋಕ್ಕೆ ಹ್ಯಾಂಡ್ ವಾಶು, ವಾಶ್ರೂಮು ಎಲ್ಲನೂ ವ್ಯವಸ್ಥೆ ಇದೆ. ಸ್ನಾನ ಮಾಡಿದರೆ ಬಟ್ಟೆ ಚೇಂಜ್ ಮಾಡೋಕ್ಕೆಲ್ಲ ರೂಮ್ಸಸ್ ಇದೆ. ತುಂಬಾ ಅನುಕೂಲವಾಗಿದೆ. ಯಾರಾದ್ರು ಟ್ರಿಪ್ ಬಂದರೆ ತುಂಬಾ ಯೂಸ್ ಇದೆ. ಬೋಟಿಂಗ್ ಇದೆ ಇಲ್ಲಿ, ಕೇಳ್ಕೊಂಬರೋಣ ಅಂತ ನಮ್ಮ ಅಕ್ಕನ ಮಕ್ಕಳನ್ನ ಕಳಿಸಿದ್ದೀನಿ. ದೊಡ್ಡವರಿಗೆ 50 ರೂಪಾಯಿ, ಸಣ್ಣ ಮಕ್ಕಳಿಗೆ 30 ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಆಲ್ಮೋಸ್ಟು 8 ಜನ ಇದ್ದೀವಿ ದೊಡ್ಡವರು. ಚಿಕ್ಕವರು ಅಂದರೆ ನಮ್ಮ ಅಕ್ಕನ ಮಕ್ಳಿಗೆ ಮಾತ್ರ ತೊಗೊಂಡ್ರು. ಇನ್ನೇನು ನಮ್ಮ ಮಕ್ಕಳು ಪೂರ್ತಿ ಚಿಕ್ಕವರು, ಅವ್ರಿಗೇನು ತೊಗೊಳ್ಳಿಲ್ಲ. ಎಲ್ಲರೂ ಹೋಗ್ತಾಯಿದ್ದೀವಿ ಬೋಟಲ್ಲಿ. ಬೋಟಲ್ಲಿ ಹೋಗೋಕ್ಕೆ ಒಂಥರ ಚೆಂದ, ನನ್ನ ಮಗನಿಗಂತೂ ತುಂಬಾ ಇಷ್ಟ. ಸೊ ನೀರಂತೂ ಸಿಕ್ಕಾಪಟ್ಟೆ ಇದೆ. ಬೇಸಿಗೆ ಅಂದ್ರೂ ನಾನು ಕಮ್ಮಿ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ನೀರು ಚೆನ್ನಾಗಿದೆ. ಮೊನ್ನೆ ಒಂದಿನ ಮಳೆ ಆಗಿತ್ತು ಅಷ್ಟೇ, ತುಂಬಿದೆ ಆಲ್ಮೋಸ್ಟು. ಇದು ಬೋಟಿಂದ ವಿಡಿಯೋ ಮಾಡಿರೋದು. ಈ ಥರ ಕಾಣುತ್ತೆ ಕೂಡಲ ಸಂಗಮ ದೇವಸ್ಥಾನ. ಇದು ಮಂಟಪ. ಇಲ್ಲಿ ಆ ಕಡೆ ಬ್ರಿಡ್ಜಿಂದ ಕೆಳಗಡೆ ಇಳಿಬೇಕು. ಅಲ್ಲಿ ಲಿಂಗು ಇದೆ, ಅಂದರೆ ಸೋಮನಾಥನ ದೇವಸ್ಥಾನ. ಆ ಕೆಳಗಡೆ 3 ಫ್ಲೋರ್ ಇಳಿಬೇಕು. ನಾನು ಅಲ್ಲಿ ಹೋಗಿದ್ದೆ ಜಸ್ಟ್, ಬಟ್ ವಿಡಿಯೋ ಮಾಡಲಿಲ್ಲ, ಫೋನೆಲ್ಲ ಅಲೋ ಮಾಡಲ್ಲ. ಬಟ್ ಚೆನ್ನಾಗಿದೆ ದೇವಸ್ಥಾನ. ನಾನಂತೂ ಆಲ್ಮೋಸ್ಟ್ ಸುಮಾರು ಸರಿ ನೋಡಿದ್ದೀನಿ. ಈ 2 ವರ್ಷ ಬಂದಿರಲಿಲ್ಲ. ಮದುವೆ ಆದಮೇಲೆ ನಮ್ಮ ಹಸ್ಬೆಂಡು ಮತ್ತು ನಮ್ಮ ದಿಶು ಇತ್ತು, ಇನ್ನೂ ಚಿಂಟು ಹುಟ್ಟಿರಲಿಲ್ಲ, ಅವಾಗ ಬಂದಿದ್ದೆ. ಮತ್ತು 2 ವರ್ಷ ಬಂದೇ ಇರಲಿಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನೇ ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಜಾತ್ರೆ ದಿನ ರಶ್ ಇರುತ್ತೆ, ನೋಡೋಕ್ಕಾಗಲ್ಲ ಅಂತ ಸೋಮವಾರನೇ ದಿನ ಬಂದ್ವಿ. ಬೋಟಿಂಗ್ ಆಲ್ಮೋಸ್ಟ್ ಒಂದು ರೌಂಡ್ ಹಾಕ್ಕೊಂಬಂದರು ಆ ದಡದಿಂದ ಈ ದಡಕ್ಕೆ. ಇನ್ನೇನು ಮುಗೀತಾ ಬಂತು. ಚೆನ್ನಾಗಿತ್ತು ಬೋಟಿಂಗು. ಬಿಸಿಲಲ್ಲಿ ಕೂತು ಕೂತು ಸಾಕಾಗಿತ್ತು. ಒಂದು ಸ್ವಲ್ಪ ನೀರು ಹತ್ರ ಹೋದ್ವಿ, ನೀರು ತಂಪಾಗಿತ್ತು. ಇನ್ನೇನು ಇಳಿಬೇಕು. ಇವಾಗ ಆಲ್ಮೋಸ್ಟು 12:30 1 o'clock ಆಗಿದೆ ಅನಿಸುತ್ತೆ. ನಮ್ಮೂರು ಬಸ್ಸಂತೂ ಮಿಸ್ ಆಗಿರುತ್ತೆ, ಇನ್ನು ಬೇರೆ ಬಸ್ಸಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ದೇವಸ್ಥಾನ ದರ್ಶನ ಮುಗೀತು, ಬೋಟಿಂಗು ಮುಗೀತು. ಇನ್ನೇನು ಮನೆ ಕಡೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಮಕ್ಕಳಿಗೇನು ಪರ್ಚೇಸ್ ಮಾಡಿರಲಿಲ್ಲ, ಆಮೇಲೆ ಬರೋಣ ಅಂದ್ಕೊಂಡು ಬಂದ್ವಿ. ಈಗ ಸ್ವಲ್ಪ ಮಕ್ಕಳಿಗೆ ಏನೇನು ಬೇಕೋ ಪರ್ಚೇಸ್ ಮಾಡಿ, ಮತ್ತು ಸ್ವಲ್ಪ ಇಲ್ಲಿ ಇದೊಂದೇ ಗೇಮ್ಸ್ ಇತ್ತು, ಇನ್ನು ದೊಡ್ಡ ದೊಡ್ಡ ಗೇಮ್ಸ್ ಆ ಕಡೆ ಇದೆ, ಅದೆಲ್ಲ ಆಡಿಸಲ್ಲ. ಜಂಪಿಂಗ್ ಆಟ ಆಡಿಸ್ತಾ ಇದ್ದೀವಿ ಚಿಕ್ಕ ಚಿಕ್ಕ ಮಕ್ಕಳಿಗಷ್ಟೇ. ಜಂಪಿಂಗು ಚಿಕ್ಕ ಮಕ್ಕಳಿಗೆ ಮಾತ್ರ, ಒಂದು ಮಕ್ಳಿಗೆ 10 ರೂಪಾಯಿ ಅಂತ ಹೇಳಿದ್ದಾರೆ. 15 ನಿಮಿಷ ಆಡ್ಬೋದು, ಸೊ 20 ನಿಮಿಷ ಆಡ್ಬೋದು. ನೋಡೋಣ ಎಷ್ಟೊತ್ತಕ್ಕೆ ಆಡ್ತಾರೋ ಅಂತ ಬಿಟ್ಟಿದ್ದೀವಿ. ಒಂದು 15-20 ನಿಮಿಷ ಆಟ ಆಡಿದರೂ ಸಾಕಾಯಿತು. ಬಿಸಿಲು ಬೇರೆ ಇತ್ತು, ನಮಗೂ ನಿಲ್ಲಕ್ಕಾಗಲಿಲ್ಲ. ಹೋಗೋಣ ಅಂತ ಬಸ್ ಸ್ಟಾಪ್ ಹತ್ರ ಬರ್ತಾಯಿದ್ದೀವಿ. ಬಸ್ಸಂತೂ ತುಂಬ ರಶ್ ಇದೆ, ನಮ್ಮೂರಿಗೆ ಹೋಗೋ ಬಸ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ದೊಡ್ಡಮ್ಮ ನಮ್ಮೂರಿಗೆ ಬಾ ಅಂತ ಫೋರ್ಸ್ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮರೂರು ಕೂಡಲ ಸಂಗಮದಿಂದ ಜಸ್ಟ್ 7 ಕಿಲೋಮೀಟ್ರ್ ಅಷ್ಟೇ. ಸೊ ಅವ್ರ ಕಾರ್ ಇದೆ, ಅವ್ರ ಕಾರಲ್ಲೇ ಹೋಗ್ತೀವಿ. ಎಲ್ಲರೂ ಒಂದು ಕಾರಲ್ಲಿ ಆಗಲ್ಲ, 2 ಟ್ರಿಪ್ ಹೋಗಬೇಕು. ಸೊ ಸಣ್ಣ ಸಣ್ಣ ಮಕ್ಕಳು, ನಮ್ಮ ಅತ್ತಿಗೆ ಅವರೆಲ್ಲ ಹೋಗ್ತಾಯಿದ್ದೀವಿ. ಇನ್ನು ನಮ್ಮ ಮಮ್ಮಿ, ದೊಡ್ಡಮ್ಮ, ನಮ್ಮ ಅಣ್ಣ ಎಲ್ಲ ಇಲ್ಲೇ ಉಳ್ಕೊಂಡ್ರು. ಅವ್ರನ್ನ ಬಟ್ ನಮ್ಮ ತಮ್ಮ ಡ್ರಾಪ್ ಮಾಡಿಬಿಟ್ಟು ವಾಪಸ್ ಬರ್ತಾನೆ.
ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 2 ಓ ಕ್ಲಾಕ್ ಆಗಿದೆ. ಮನೆಗೆ ಹೋಗೋತ್ಲೆ 2:30 ಆಗುತ್ತೆ ಅನಿಸುತ್ತೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣನ ಮನೆದು ಒಂದು ಬ್ಲಾಗ್ ಮಾಡಿ ಸಪ್ರೇಟಾಗಿ ಹಾಕ್ತೀನಿ. Thanks for watching. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.